Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ಹೋಳಿ ಹಬ್ಬ. ಸೊ ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹ್ಯಾಪಿ holi. ಹೋಲಿ ಅಂತ ಹೇಳ್ತಾರೆ ಅಥವಾ ಹೋಳಿ ಅಂತಲೂ ಹೇಳ್ಬೋದು. ಸೊ ನಾನು ಮುಂಬೈಗೆ ಬಂದಮೇಲೆ ಫಸ್ಟ್ ಟೈಮ್ ನಾನು ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಹೋಳಿ ಹಬ್ಬನ ಆಚರಣೆ ಮಾಡಿರುವಂಥದ್ದು, ಒಂದು ಎಂಜಾಯ್ ಮಾಡಿರುವಂಥದ್ದು. ಸೊ ನಿಮ್ಮೆಲ್ಲರ ಜೀವನ ರಂಗಾಗಲಿ, ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಮುಂಬೈಯಲ್ಲಿ ಹೇಗೆ ಮಾಡ್ತಾರೆ, ಹೇಗೆ ಆಚರಣೆ ಮಾಡಿದ್ರು ಅನ್ನೋದನ್ನು ಸ್ವಲ್ಪ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನೇ ಹಬ್ಬ ಆಗಿರಲಿ ಅದು ಎಷ್ಟು ಖುಷಿಯಿಂದ ಆಚರಿಸ್ತಾರೆ ಅನ್ನೋದು ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು. ಯಾಕಂದರೆ ನಾನು ಬೆಂಗಳೂರಲ್ಲಿದ್ದಾಗ ನಾನು ಈ ಒಂದು ಹೋಳಿ ಹಬ್ಬನ ನಾನು ಯಾವತ್ತೂ ಆಚರಣೆ ಮಾಡಿಲ್ಲ. ಬಟ್ ಕೆಲವು ಮಕ್ಕಳು ಆಟ ಆಡೋದನ್ನು ನೋಡಿದ್ದೀನಿ. ಬಟ್ ಇಷ್ಟೊಂದು ವಿಜೃಂಭಣೆಯಿಂದ ಆಚರಣೆ ಮಾಡೋದು ನನಗೆ ಗೊತ್ತಿರಲಿಲ್ಲ. ಅದು ಎಸ್ಪೆಷಲಿ ಮುಂಬೈ ಈಚೆ ಕಡೆ ಬಂದರೆ ಎಲ್ಲ ಹಬ್ಬನೂ ಕೂಡ ಅಷ್ಟೇ ಖುಷಿ ಖುಷಿಯಿಂದ ಅಷ್ಟೇ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಸೊ ಕರ್ನಾಟಕದಲ್ಲೂ ಕೂಡ ಮಾಡ್ತಾರೆ. ಬಟ್ ಇಲ್ಲಿ ಕಂಪೇರ್ ಮಾಡಿದ್ರೆ ಹೋಳಿ ಹಬ್ಬನ ತುಂಬ ಖುಷಿ, ಅಂದರೆ ತುಂಬ ಸಡಗರದಿಂದ ಆಚರಣೆ ಮಾಡೋದು ಅಂತಲೇ ಹೇಳ್ಬೋದು. ಆ ಬಣ್ಣಗಳನ್ನು ಹಾಕ್ತಾ ಒಂದು ಖುಷಿ ಎಂಜಾಯ್ ಮಾಡಿ ತುಂಬಾ ಖುಷಿ ಆಗಿತ್ತು. ನೋಡ್ಬೋದು ಕೈಯಲ್ಲಿ ಇವಾಗಲೂ ಕೂಡ ಫುಲ್ ಇದೆ, ಉಜ್ಜಿ ಉಜ್ಜಿ ಫುಲ್ಲು ಕೈ ಇದಾಗಿ ಹೋಗ್ಬಿಟ್ಟಿದೆ, ಕಾಣಿಸ್ತಾ ಇರ್ಬೋದು. ಫುಲ್ಲು ಕಲರ್ಸು ಫೇಸ್ ಮೇಲೂ ಕೂಡ ಹಾಗೇನೇ ಇತ್ತು. ಒಂಥರ ಖುಷಿ, ಖುಷಿಯಾಗಿರ್ಬೇಕು ಯಾವಾಗಲೂ ಕೂಡ. ಎಲ್ರಿಗೂ ಹೇಳುವಂಥದ್ದು ಅಷ್ಟೇ, ಖುಷಿಯಾಗಿರಿ. ಯಾವುದೇ ಇರಲಿ, ತುಂಬಾ ಯಾವುದೇ ದುಃಖ ಇರಲಿ, ಏನೇ ಇರಲಿ, ಅದನ್ನು ನೀವು ಪಕ್ಕಕ್ಕಿಟ್ಟು ಖುಷಿ ಎಂಜಾಯ್ ಮಾಡಿ ಸಂಭ್ರಮ ಪಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇಲ್ಲಿ ನಿನ್ನೆ ಅಂದರೆ ಹೋಳಿಯ ಹಿಂದಿನ ದಿನ ಇಲ್ಲಿ ದಹನ್ ಅಂತ ಮಾಡ್ತಾ ಇರ್ತಾರೆ, ಹೋಳಿಗೆ ದಹನ್ ಅಂತ ಅನ್ಸುತ್ತೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅದು ಅದರ ವಿಡಿಯೋ ಕೂಡ ಇಲ್ಲಿ ಹಾಕ್ತೀನಿ ನಾನು, ಅದನ್ನು ನೋಡಬಹುದು. ನನಗೆ ತುಂಬ ವಿಶೇಷ ಅಂತ ಅನ್ನಿಸ್ತು. ಯಾಕಂದರೆ ನೋಡದೇ ಇದ್ದ ಇದ್ದವಳಿಗೆ ಅಂದರೆ ಹೋಳಿ ಹಬ್ಬನ ಕಲರ್ಸ್ ಹಾಕೋದನ್ನ ನೋಡಿದ್ದೀನಿ, ಕಲರ್ ಹಾಕೋದು ನೋಡಿದ್ದೀನಿ. ಬಟ್ ಈ ಥರ ಎಲ್ಲ ಪೂಜೆ ಮಾಡಿ ಅಂದರೆ ಅವ್ರವ್ರ ಮನೆಯಿಂದ ಅಲ್ಲಿ ಹೋಲಿಕೆ ದಹನ ಮಾಡೋದ್ರ ಹತ್ರ ಒಂದು ಇದನ್ನೇ ಇಡ್ತಾರೆ, ಅದೊಂಥರ ಏನು ಹೇಳ್ತಾರೆ, ಈ ರಾವಣ ದಹನ ಮಾಡ್ತಾರಲ್ವಾ, ಮೇ ಬಿ ಅದೇ ಅನಿಸುತ್ತೆ. ಸೊ ಅಲ್ಲಿ ಪೂಜೆ ಎಲ್ಲ ಮಾಡಿ ಮನೆಯಿಂದ ಏನಾದರೂ ಸ್ವೀಟ್ಸ್ ಏನಾದರೂ ಮಾಡ್ಕೊಂಬರ್ತಾರೆ ಕೆಲವರು. ಆಮೇಲೆ ತೆಂಗಿನಕಾಯಿ ಕಾಯಿ ಬರುತ್ತಲ್ಲ, ಅದನ್ನು ಕೂಡ ಅಲ್ಲಿ ದಹನಕ್ಕೆ ಹಾಕ್ತಾರೆ. ಅದೊಂದು ಒಳ್ಳೇದಾಗುತ್ತೆ, ಕೆಟ್ಟ ಶಕ್ತಿಗಳು ಏನು ಹೇಳ್ತಾರೆ, ಕೆಟ್ಟ ಕೆಟ್ಟ ಶಕ್ತಿ ದೂರ ಆಗಲಿ, ಕೆಟ್ಟ ಶಕ್ತಿಗಳು ಹೋಗಲಿ ಅನ್ನುವಂತಹ ಒಂದು ನಂಬಿಕೆ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ರು. ನನಗೆ ಅದರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ನಾನು ಕೂಡ ನೋಡಿದೆ, ಯಾಕಂದರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ಹಾಗಾಗಿ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಯಾಕಂದರೆ ನಿಮಗೂ ಕೂಡ ನೋಡಿದಾಗ ಆಗತ್ತೆ ಅನ್ನುವಂಥದ್ದನ್ನು ತೋರಿಸ್ತೀನಿ ನಾನು ಕೂಡ. ಈ ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ಲೆಂತಿ ತಗೊಂಡು ಹೋಗಲ್ಲ ವಿಡಿಯೋನ, ಸ್ವಲ್ಪ ಏನು ಹೇಳ್ತಾರೆ, ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಿರ್ಲಿಲ್ಲ. ಯಾಕಂದರೆ ರೇನ್ ಡ್ಯಾನ್ಸ್ ಇತ್ತು, ಅಲ್ಲಿ ವಿಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಯಾಕಂದರೆ ಫುಲ್ ನೀರು ಬೀಳ್ತಾ ಇತ್ತಲ್ವ. ಸೊ ಹೇಗೆ ರೆಡಿ ಮಾಡಿದ್ರು ಅನ್ನೋದನ್ನೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅಂತ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳು ಕೂಡ ಬರುತ್ತೆ. ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
Holi ಹಬ್ಬದ ಬಗ್ಗೆ ಹೇಳಬೇಕು ಅಂದರೆ ಸಾಕಷ್ಟಿದೆ. ಹೋಳಿಕಾ ದಹನ ಹೋಳಿ ಹಬ್ಬದ ಹಿಂದಿನ ದಿನ ಅದನ್ನು ಆಚರಣೆ ಮಾಡ್ತಾರೆ. ಹಾಗೆಯೇ ಈ ಹೋಳಿಕಾ ದಹನ ಅಂದರೆ ಹೋಳಿಯ ಹಿಂದಿನ ಮಾಡುವಂತಹ ದಹನದ ಬಗ್ಗೆ ಹೇಳಬೇಕಂದ್ರೆ ಸಾಕಷ್ಟಿದೆ. ರಂಗು ರಂಗಿನ ಹೋಳಿ ಹಬ್ಬ ಎಲ್ಲರ ಮನ ಮನಸ್ಸುಗಳನ್ನು ಪುಳಕಿತಗೊಳಿಸುವಂತಹ ಒಂದು ಹಬ್ಬ ಅಂತಲೇ ಹೇಳಬಹುದು. ಇನ್ನು ಈ ಒಂದು ಹೋಳಿಕಾ ದಹನಕ್ಕೆ ನೀವು ನೋಡ್ತಾ ಇರಬಹುದು, ಇಲ್ಲಿ ಒಂದು ಕಟ್ಟಿಗೆಯನ್ನು ಸಂಗ್ರಹಿಸಿ ಅದಕ್ಕೆ ಬೆಂಕಿಯನ್ನು ಹಚ್ತಾರೆ. ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅಲ್ಲಿ ಪೂಜೆ ಮಾಡಿ ಕಾಯಿ ಎಲ್ಲ ಹಾಕಿ ಪೂಜೆ ಮಾಡಿ ಆ ದೀಪಗಳನ್ನು ಬೆಳಗಿಸಿ ಅಲ್ಲಿ ಪೂಜೆ ಮಾಡಿ ಕೊನೆಗೆ ದಹನ ಮಾಡ್ತಾರೆ. ಇನ್ನು ಆ ಹೋಳಿಕೆ ಈ ಒಂದು ಹೋಳಿ ಹೋಳಿಕಾ ದಹನವನ್ನು ಯಾಕೆ ಮಾಡ್ತಾರೆ ಅಂತಂದರೆ, ಹೋಳಿಕಾ ದಹನವನ್ನು ದುಷ್ಟರ ಮೇಲೆ ಒಳ್ಳೆಯತನ ಸಾಧಿಸುವಂತಹ ಒಂದು ವಿಜಯದ ಸಂಕೇತ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಹಾಗೆ ಹೋಳಿಕಾ ದಹನದ ದಿನದಂದು ಆ ಹೋಳಿಕಾಳನ್ನು ಪೂಜಿಸಲಾಗತ್ತೆ ಮತ್ತು ದೀಪೋತ್ಸವನ ಕೂಡ ಬೆಳಗಿಸಲಾಗತ್ತೆ. ಅದರ ಜೊತೆಗೆ ಇದೊಂದು ವಾಡಿಕೆ ಅಂತಲೇ ಹೇಳ್ಬೋದು. ಇನ್ನು ಧಾರ್ಮಿಕ ನಂಬಿಕೆಯ ಪ್ರಕಾರ ಹೇಳಬೇಕು ಅಂದರೆ, ವಿಷ್ಣುವಿನ ಭಕ್ತ ಪ್ರಹ್ಲಾದನನ್ನು ಸುಟ್ಟು ಸುಟ್ಟ ಹೋಳಿಕಾಳನ್ನು ಈ ದಿನದಂದು ಬೆಂಕಿಯಲ್ಲಿ ಸುಟ್ಟು ಹಾಕಲಾಯಿತು. ಆದ್ದರಿಂದ ಈ ದಿನದಂದು ಹೋಳಿಕಾ ದಹನವನ್ನು ನಡೆಸಲಾಗುತ್ತೆ. ಅದರ ಜೊತೆಗೆ ಇನ್ನು ಹೋಳಿಕಾ ದಹನದ ಹಿಂದಿನ ಕಥೆಯನ್ನು ನೋಡೋದಾದರೆ, ಹೋಳಿಕಾ ದಹನದ ಕಥೆಯು ವಿಷ್ಣುವಿನ ಭಕ್ತನಾದ ಪ್ರಹ್ಲಾದನಿಗೆ ಸಂಬಂಧಿಸಿದೆ ಅಂತ ಕೂಡ ನಂಬಲಾಗುತ್ತೆ. ಇನ್ನು ದಂತಕಥೆಯ ಪ್ರಕಾರ ಹೇಳಬೇಕು ಅಂದರೆ, ಪ್ರಹ್ಲಾದನ ತಂದೆ ರಾಕ್ಷಸ ರಾಜ ಹಿರಣ್ಯಕಶ್ಯಪ ವಿಷ್ಣುವಿನ ಅತಿ ದೊಡ್ಡ ಶತ್ರು ಅಂತ ಹೇಳಿ ಪರಿಗಣಿಸಲ್ಪಟ್ಟಿದ್ದ ಮತ್ತು ತನ್ನನ್ನು ತಾನು ದೇವರೆಂದು ಪರಿಗಣಿಸಿಕೊಂಡಿದ್ದ. ಅವನು ತನ್ನ ರಾಜ್ಯದಲ್ಲಿ ಎಲ್ಲರೂ ಕೂಡ ದೇವರನ್ನ ಯಾರು ಆರಾಧಿಸಬಾರ್ದು, ಎಲ್ಲರೂ ದೇವರನ್ನ ಆರಾಧಿಸಬಾರ್ದು ಅಂತ ಹೇಳಿ ಆಜ್ಞಾಪನೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಅವನ ಮಗ ಪ್ರಹ್ಲಾದನು ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದನು. ತನ್ನ ಮಗ ದೇವರನ್ನ ಪೂಜಿಸುತ್ತಾ ಇರುವುದನ್ನು ಕಂಡ ಹಿರಣ್ಯಕಶಿಪು ತನ್ನ ಸ್ವಂತ ಮಗನನ್ನೇ ಶಿಕ್ಷಿಸಲು ನಿರ್ಧಾರ ಮಾಡ್ತಾನೆ. ಹಿರಣ್ಯಕಶಿಪು ಪ್ರಹ್ಲಾದನಿಗೆ ಹಲವಾರು ಬಾರಿ ತೊಂದರೆಯನ್ನು ನೀಡೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಯಾವುದೇ ರೀತಿಯ ತೊಂದರೆ ಕೂಡ ಆಗೋದಿಲ್ಲ. ಕೊನೆಗೆ ರಾಜ ಹಿರಣ್ಯಕಶಿಪುನು ತನ್ನ ಸಹೋದರಿ ಹೋಳಿಕಾಳ ಸಹಾಯವನ್ನ ಕೇಳ್ತಾಳೆ. ಸೊ ಕೇಳ್ತಾನೆ. ಕೊನೆಗೆ ರಾಜ ಏನು ಮಾಡ್ತಾನೆ ಅಂದರೆ, ಹಿರಣ್ಯಕಶಿಪುನ ತನ್ನ ಸಹೋದರಿ ಆಗಿರ್ತಕ್ಕಂತಹ ಹೋಳಿಕಾಳ ಸಹಾಯವನ್ನು ಕೇಳಿದಾಗ ಹೋಳಿಕಾಗೆ ಬೆಂಕಿ ತನ್ನನ್ನು ಸುಡುವುದಿಲ್ಲ ಎಂಬ ವರ ಇತ್ತು. ಆದ್ದರಿಂದ ಹೋಳಿಕಾ ಪ್ರಹ್ಲಾದನನ್ನು ತನ್ನ ಮಡಿಲಿನಲ್ಲಿ ಇಟ್ಟುಕೊಂಡು ಬೆಂಕಿಯಲ್ಲಿ ಕುಳಿತಾಳೆ, ಅಂದರೆ ಕೂತ್ಕೋತಾಳೆ. ಆದರೆ ವಿಷ್ಣುವಿನ ಕೃಪೆಯಿಂದ ಹೋಳಿಕಾ ಆ ಬೆಂಕಿಯಲ್ಲಿ ಸುಟ್ಟು ಹೋಗ್ತಾಳೆ ಮತ್ತು ಪ್ರಹ್ಲಾದನು ಬದುಕುಳಿತಾನೆ. ಅಂದಿನಿಂದ ಹೋಳಿಕಾ ದಹನ ಹಬ್ಬದ ಆ ಹೋಳಿಕಾ ದಹನದ ಹಬ್ಬವನ್ನು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಅಂತ ಹೇಳಿ ಆಚರಣೆ ಮಾಡಲಾಗುತ್ತೆ. ಇದರ ಮರುದಿನ ಬಣ್ಣಗಳ ಹಬ್ಬ ಹೋಳಿಯನ್ನು ಕೂಡ ಆಚರಿಸಲಾಗುತ್ತೆ. ಇದು ಈ ಹೋಳಿಕಾ ದಹನದ ಹಿಂದಿರುವಂತಹ ಒಂದು ಕಥೆಯಾಗಿದೆ.
ಆರನೇ ದಿನ ಹೋಳಿ ಹಬ್ಬದ ಆ, ವಿಡಿಯೋ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಮಕ್ಕಳು ಎಷ್ಟೊಂದು ಎಂಜಾಯ್ ಮಾಡ್ತಾರೆ ಅಂತ. ಈ ಥರ ಆ ವ್ಯವಸ್ಥೆನ ಕಲ್ಪಿಸಿದ್ರು. ಸೊ ಹಾಗಾಗಿ ತುಂಬ ಕ ಚೆನ್ನಾಗಾಗಿತ್ತು. ಕಲರ್ನ ಅಂದರೆ ಬಣ್ಣ ಬಣ್ಣ ಬಣ್ಣಗಳನ್ನು ಹಾಕೊಂಡು ಹಬ್ಬವನ್ನು ಆಚರಣೆ ಮಾಡಿರುವಂಥದ್ದು ನೀವು ನೋಡ್ತಾ ಇರಬಹುದು. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಇದು ನಮ್ಮ ಹಬ್ಬ ಆಗಿರುತ್ತೆ. ಅಂದರೆ ನಾನು ಫಸ್ಟ್ ಟೈಮ್ ಆಚರಿಸಿದಂಥ ಹಬ್ಬ ಆಗಿತ್ತು. ಅಂದರೆ ಕ ನಾನು ಹಾಕೊಂಡು ಬಂದಿರೋದು ಬಂದು ಬ್ಲ್ಯಾಕ್ ಕಲರ್ ಬಟ್ಟೆ ಹಾಕೊಂಡು ಬಂದಿದ್ದೆ. ಬಟ್ ಹೋಗ್ತಾ ಹೇಗಾಗೋಗ್ಬಿಟ್ಟಿತ್ತು ಅಂದರೆ ಆ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಇದರಲ್ಲಿ ಇಲ್ಲ. ಸೊ ಇಲ್ಲಾಂದರೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬಾ ಎಂಜಾಯ್ ಮಾಡಿರುವಂಥದ್ದು ಮಕ್ಕಳು ಅಂತಲೇ ಹೇಳ್ಬೋದು. ಸೊ ಮತ್ತೊಮ್ಮೆ ಎಲ್ರಿಗೂ holi ಹಬ್ಬದ ಶುಭಾಶಯಗಳು ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.